ಸಚಿವ ರೇಣುಕಾಚಾರ್ಯ ವಾಗ್ದಾಳಿಯನ್ನ ನಡೆಸಿದ್ದಾರೆ. ಎಸ್, ದೇಶ ವಿರೋಧಿಗಳನ್ನ ಬಂಧಿಸುವಲ್ಲಿ ಸರ್ಕಾರ ವಿಫಲವಾಗಿದೆ. ಮುಸ್ಲಿಂ ಗೂಂಡಾಗಳಿಂದ ಕಲ್ಲು ತೂರಾಟ ಕೇಸ್ಗಳು ಹೆಚ್ಚಾಗ್ತಾ ಇದೆ. ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಈ ರೀತಿಯಾಗಿ ರೇಣುಕಾಚಾರ್ಯ ವಾಗ್ದಾಳಿಯನ್ನ ನಡೆಸಿದ್ದಾರೆ. ದಾವಣಗೆರೆಯಲ್ಲಿ ಮಾಜಿ ಸಚಿವ ರೇಣುಕಾಚಾರ್ಯ ದೇಶ ವಿರೋಧಿಗಳನ್ನ ಬಂಧಿಸುವಲ್ಲಿ ಸರ್ಕಾರ ವಿಫಲವಾಗಿದೆ ಎನ್ನುವಂತ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ರಾಜ್ಯದಲ್ಲಿ ಸರ್ಕಾರದಿಂದ ಪ್ರಜಾಪ್ರಭುತ್ವದ ಕಗ್ಗೊಲೆ ಆಗ್ತಾ ಇದೆ. ರಾಜ್ಯ ಸರ್ಕಾರ ಆಡಳಿತ ಮಾಡೋದಕ್ಕೆ ನಾಲಾಯಕ್. ಹಾಗಾಗಿ ಕೈ ಸರ್ಕಾರದ ಆಡಳಿತದಲ್ಲಿ ಅಭಿವೃದ್ಧಿ ಅನ್ನೋದು ಶೂನ್ಯವಾಗಿದೆ. ಯಾವುದೇ ರೀತಿಯ ಅಭಿವೃದ್ಧಿಗಳನ್ನ ನಾವು ಕಾಣ್ತಾ ಇಲ್ಲ. ಹಾಗೆ ಮೈಸೂರಿನಲ್ಲಿ ಕೂಡ 144 ಸೆಕ್ಷನ್ ಜಾರಿಯನ್ನ ಮಾಡಿದ್ದಾರೆ ಅನ್ನೋದಾಗಿ ಮಾಜಿ ಸಚಿವ ರೇಣುಕಾಚಾರ್ಯ ಈ ರೀತಿಯಾಗಿ ಹೇಳಿಕೆ ಕೊಟ್ಟಿದ್ದಾರೆ.
ಆಯಾ ಪ್ರಾಂತಗಳಲ್ಲಿ ಭಾಷಾ ಪ್ರೇಮ ಇರುತ್ತೆ, ಪ್ರಾಂತವಾರು ಇದಿರುತ್ತೆ. ಆದರೆ ನಮ್ಮ ರಾಜ್ಯದಲ್ಲಿ ಏನು ಗುಂಡಾಗಳು, ಕಂಡಕ್ಟರ್ಗಳ ಮೇಲೆ ಕೆಲಸ, ಕಂಡಕ್ಟರ್ ನಮ್ಮ ಕನ್ನಡ ಪರ ಹೋರಾಟಗಾರರಿಗೆ ಮಸಿ ಬಳಿದಿರ್ಬೋದು, ಬಸ್ಗಳಿಗೆ ಮಸಿ ಬಳಿದಿರ್ಬೋದು, ಬಸ್ಗಳಿಗೆ ಕಲ್ಲು ತೂರಾಟ ಇರ್ಬೋದು, ಬಸ್ಸು ಸುಡ್ತಕ್ಕಂಥ ಕೆಲಸ ಇರ್ಬೋದು, ಅಥವಾ ಕಂಡಕ್ಟರ್ ಮೇಲೆ ಪೋಕ್ಸೋ ಕೇಸನ್ನ ಸರ್ಕಾರ ಸರಿಯಾದ ರೀತಿ ನಿರ್ವಹಿಸ್ತಿಲ್ಲ. ಸಂಪೂರ್ಣವಾಗಿ ಕಾನೂನು ವ್ಯವಸ್ಥೆ ಕುಸಿದು ಹೋಗಿದೆ ಅಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ.
ಲಕ್ಷ್ಮೀ ಹೆಬ್ಬಾಳ್ಕರ್ ಅದೇ ಗ್ರಾಮಕ್ಕೆ ಏನು ಹಲ್ಲೆ ಮಾಡಿದ್ರು ಕಂಡಕ್ಟರ್, ಅದೇ ಗ್ರಾಮಕ್ಕೆ ಹೋಗಿ ಭಾಷಣ ಮಾಡಿದ್ರು.
ಮರಾಠಿಲೇ ಭಾಷಣ ಮಾಡ್ತಾರೆ.
ನೋಡಿ, ಅಂದ್ರೆ ಎಷ್ಟು ಕಾಂಗ್ರೆಸ್ಸಿನವರಿಗೆ ಕರ್ನಾಟಕದಲ್ಲಿ ನಾವು ಹುಟ್ಟಿದೀವಿ, ಜನಿಸಿದೀವಿ, ಕರ್ನಾಟಕ ರಾಜ್ಯ ನಮ್ಮ ಆಡಳಿತವನ್ನು ಕೊಡುತ್ತೆ, ಇವರಿಗೆ ಮಾತೃಭಾಷೆ ಮಾತ್ರ ಪ್ರೇಮನೇ ಇಲ್ಲ, ಭಾಷೆ ಪ್ರೇಮ ಇಲ್ಲ, ದೇಶದ ಬಗ್ಗೆ ಅಭಿಮಾನ ಇಲ್ಲ, ಕೇವಲ ಕುರ್ಚಿಗೋಸ್ಕರ ರಾಜಕಾರಣ ಮಾಡುತ್ತೆ ಕಾಂಗ್ರೆಸ್ನವರು. ಹಾಗಾಗಿ ತೀವ್ರವಾಗಿ ನಾವು ಖಂಡಿಸ್ತೀವಿ ಇದನ್ನ. ಸರ್ಕಾರ ಆಡಳಿತದಿಂದ ಕುಸಿದು ಹೋಗಿದೆ. ಎಲ್ಲ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.